ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಕೀರ್ತಿ ಹೇಮರೆಡ್ಡಿ ಕುನ್ನೂರ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈಗ ನಾನು ತ್ರೀ ಡಿ ಚಿತ್ರಗಳನ್ನು ಪಡೆಯುವಿಕೆ ಅಥವಾ ಹೋಲೋಗ್ರಾಮ್ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ, ಓರೆಯಾಗಿ ಕತ್ತರಿಸಿದ ಎರಡು ಫೋಮ್ ಶೀಟ್ಗಳು, ಒಂದು ಪಾರದರ್ಶಕ ಗಾಜು ಮತ್ತು ಒಂದು ಮೊಬೈಲ್ ಅನ್ನು ಬಳಸಿಕೊಂಡಿದ್ದೇನೆ. ಓರೆಯಾಗಿ ಕತ್ತರಿಸಿದ ಫೋಮ್ ಶೀಟ್ಗಳಲ್ಲಿ ಪಾರದರ್ಶಕ ಗಾಜನ್ನು ಇರಿಸಿ, ಅದರ ಮೇಲ್ಭಾಗದಲ್ಲಿ ಮೇಲ್ಭಾಗದಲ್ಲಿ ಕತ್ತರಿಸಿದ ಇರಿಸಲಾದ ರಟ್ಟಿನ ಮೇಲೆ ಮೊಬೈಲ್ ಅನ್ನು ಇರಿಸುತ್ತಿ ನನ್ನ ಗೆಳತಿ ಮಾಡಿದ ಒಂದು ವಿಡಿಯೋವನ್ನು ಇರಿಸುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಎಕ್ಸಮನಿ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ ವರೂರು. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಜಡ ಅನಿಲಗಳ ಪರಮಾಣು ರಚನೆಗೆ ತಕ್ಕಂತೆ ನಿಯಾನ್ ಜಡ ಅನಿಲದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ.
ನೋಡಿ ನೋಡಿ ಮೊಬೈಲ್ನಲ್ಲಿ ವಿಡಿಯೋದ ದೃಶ್ಯಾವಳಿಯು ಓರೆಯಾಗಿರಿಸಿದ ಪಾರದರ್ಶಕ ಗಾಜಿನ ಮೇಲೆ ಕಾಣಿಸುತ್ತಿದೆ. ಈ ರೀತಿಯಲ್ಲಿ ತ್ರೀ ಡಿ ಚಿತ್ರಗಳನ್ನು ಪಡೆಯುವ ತಂತ್ರವನ್ನು ಹೋಲೋಗ್ರಾಮ್ ಎಂದು ಕರೆಯಲಾಗುತ್ತದೆ. ಧನ್ಯವಾದಗಳು.